ಲೇಡೀಸ್ ತರ ಮಾತಾಡ್ಬೇಕು.
ಹಾ.
ಯಾರು? ಮತ್ತೆ ನಾ ಮಾತಾಡ್ತೀನಿ. ಹೌದು, ಅವ್ನು ಮಾತಾಡಿದಕ್ಕೆ ನಾ ಮಾತಾಡಿದ್ರು. ನಿಲ್ಸಿಲ್ವಾ? ಅವ್ನು ಹಾಡ್ಕೋಬೇಕಲ್ಲಿ ಸ್ಟೇಷನ್ ಹತ್ರ ನಿಲ್ಲಿಸಿದಾಗ. ನೀ ಮಾತಾಡ್ಬೇಡ. ಏನು ಆಯ್ತು, ಮಾ ಮಾತಾಡು. ಕೊಡಲ್ಲ, ಕೊಡುವುದಿಲ್ಲ ಕಾಸು. ಕಾಸು ಕೊಟ್ಟಿದ್ಯಾ? ನಿಮ್ಮ ಅಪ್ಪಂದ ಬಸ್? ನಿಮ್ಮ ಹೌದು, ನಿಮ್ಮ ಅಪ್ಪಂದ ಬಸ್? ನಿಮ್ಮ ಅಪ್ಪಂದಿದ್ರೆ ಹೋಗು ಬಸ್ಸು. ಏ, ಕೊಡಲ್ಲ ಕಾಸು. ಏ, ನಾಟಕ ಮಾತಾಡಿ ಹೆಂಗಸ್ರ ತರ. ಏ, ಹಾಡ್ಕೋಬೇಡ. ಲೇಡೀಸ್ ಲೇಡೀಸ್ ತರ ಮಾತಾಡು.
ಏ ಓರಿ ಕಂಡಕ್ಟ್ರೆ.
ಏನ್ ಆಯ್ತು, ಇಲ್ಲೇ ಇರ್ತೀವಿ, ಓಡಾಡ್. ಹತ್ಕೊಳ್ಳಿ ಅಲ್ಲಿ ಮುಂದೆ ಇರೋ ಬಸ್ಸಿಗೆ ಹೋಗಿ ಬನ್ನಿ.
ನೀವು ಕರೆಕ್ಟಾಗಿ ನಿಲ್ಸ್ಕೊ ಹಸ್ಬೇಕಣ. ಏನ್ ಕರೆಕ್ಟಾಗಿ ಗಾಡಿ ಕೆಟ್ಟೋಗೈತಂತಲ್ಲಿ ನಿಲ್ಸೂರಲ್ಲಿ ಕರೆಕ್ಟಾಗಿ ನಿಲ್ಸಲ್ಲ, ಬಸ್ಗಳು ನಿಲ್ಸಲ್ಲ, ಮಕ್ಳು ಎತ್ಕೊಂಡು ಹೆಂಗ್ ಹೋಗೋದು ಅಲ್ಲಿ? ಕರೆಕ್ಟಾಗಿ ಅವ್ರು ರೆಸ್ಪಾನ್ಸ್ ಮಾಡ್ಬೇಕಲ್ಲಿ.
ಬಸ್ ಬಂದ್ರೆ ತಾನೇ ಹತ್ತೋದು. ಬಸ್ ಬಂದ್ರೆ ಹತ್ತಿಸ್ತಾರಲ್ಲಪ್ಪ, ಬರ್ಲಿ. ಗಾಡಿ ಕಟ್ಟಾಗ ಏನು ಮಾಡಕ್ಕಾಗಲ್ಲ. ನಾವಂತೂ ನಾವಂತೂ
ಡಿಪೋದಲ್ಲಿ ಫಸ್ಟ್ ಚೆಕ್ ಮಾಡ್ಕೊಂಡು ಗಾಡಿ ಎತ್ತೋದ್ ಕಲೀರಿ ಫಸ್ಟ್. ಮಕ್ಳು ಎತ್ಕೊಂಡು ನಾವು ದೊಡ್ಡ ದೊಡ್ಡವರೆಲ್ಲ ಅಲ್ಲಿ ವಯಸ್ಸಾಗೋ ನಿಂತವ್ರು, ಮಕ್ಳು ಎತ್ಕೊಂಡು ನಿಂತ್ಕೊಳಕ್ಕಾಗಲ್ಲ ರೋಡ್ ಬಿಸಿಲಲ್ಲಿ.
ಲೇಡೀಸ್ ತರ ಮಾತಾಡ್ಬೇಕು.
ಹಾ.
ಯಾರು? ಮತ್ತೆ ನಾ ಮಾತಾಡ್ತೀನಿ. ಹೌದು, ಅವ್ನು ಮಾತಾಡಿದಕ್ಕೆ ನಾ ಮಾತಾಡಿದ್ರು. ನಿಲ್ಸಿಲ್ವಾ? ಅವ್ನು ಹಾಡ್ಕೋಬೇಕಲ್ಲಿ ಸ್ಟೇಷನ್ ಹತ್ರ ನಿಲ್ಲಿಸಿದಾಗ. ನೀ ಮಾತಾಡ್ಬೇಡ. ಏನು ಆಯ್ತು, ಮಾ ಮಾತಾಡು. ಕೊಡಲ್ಲ, ಕೊಡುವುದಿಲ್ಲ ಕಾಸು. ಕಾಸು ಕೊಟ್ಟಿದ್ಯಾ? ನಿಮ್ಮ ಅಪ್ಪಂದ ಬಸ್? ನಿಮ್ಮ ಹೌದು, ನಿಮ್ಮ ಅಪ್ಪಂದ ಬಸ್? ನಿಮ್ಮ ಅಪ್ಪಂದಿದ್ರೆ ಹೋಗು ಬಸ್ಸು. ಏ, ಕೊಡಲ್ಲ ಕಾಸು. ಏ, ನಾಟಕ ಮಾತಾಡಿ ಹೆಂಗಸ್ರ ತರ. ಏ, ಹಾಡ್ಕೋಬೇಡ. ಲೇಡೀಸ್ ಲೇಡೀಸ್ ತರ ಮಾತಾಡು.
ಏ ಓರಿ ಕಂಡಕ್ಟ್ರೆ.
ಏನ್ ಆಯ್ತು, ಇಲ್ಲೇ ಇರ್ತೀವಿ, ಓಡಾಡ್. ಹತ್ಕೊಳ್ಳಿ ಅಲ್ಲಿ ಮುಂದೆ ಇರೋ ಬಸ್ಸಿಗೆ ಹೋಗಿ ಬನ್ನಿ.
ನೀವು ಕರೆಕ್ಟಾಗಿ ನಿಲ್ಸ್ಕೊ ಹಸ್ಬೇಕಣ. ಏನ್ ಕರೆಕ್ಟಾಗಿ ಗಾಡಿ ಕೆಟ್ಟೋಗೈತಂತಲ್ಲಿ ನಿಲ್ಸೂರಲ್ಲಿ ಕರೆಕ್ಟಾಗಿ ನಿಲ್ಸಲ್ಲ, ಬಸ್ಗಳು ನಿಲ್ಸಲ್ಲ, ಮಕ್ಳು ಎತ್ಕೊಂಡು ಹೆಂಗ್ ಹೋಗೋದು ಅಲ್ಲಿ? ಕರೆಕ್ಟಾಗಿ ಅವ್ರು ರೆಸ್ಪಾನ್ಸ್ ಮಾಡ್ಬೇಕಲ್ಲಿ.
ಬಸ್ ಬಂದ್ರೆ ತಾನೇ ಹತ್ತೋದು. ಬಸ್ ಬಂದ್ರೆ ಹತ್ತಿಸ್ತಾರಲ್ಲಪ್ಪ, ಬರ್ಲಿ. ಗಾಡಿ ಕಟ್ಟಾಗ ಏನು ಮಾಡಕ್ಕಾಗಲ್ಲ. ನಾವಂತೂ ನಾವಂತೂ
ಗಾಡಿ ಕೆಟ್ಟಾಗ ಏನು ಮಾಡಲ್ಲ ಮತ್ತೆ ಗಾಡಿ ಕೆಟ್ಟೋಗುತ್ತೆ ಅಂದ್ರೆ ನೀವು ಡಿಪೋದಲ್ಲಿ ಫಸ್ಟ್ ರೆಡಿ ಮಾಡ್ಕೊಂಡು ಗಾಡಿ ಎತ್ತಿ ಬರ್ಬೇಕು ರೋಡಿಗೆ.
ಮೈಸೂರಿಂದ ಬಂದು ವಾಪಸ್ ಹೊರಟಿರೋದು.
ಡಿಪೋದಲ್ಲಿ ಫಸ್ಟ್ ಚೆಕ್ ಮಾಡ್ಕೊಂಡು ಗಾಡಿ ಎತ್ತೋದ್ ಕಲೀರಿ ಫಸ್ಟ್. ಮಕ್ಳು ಎತ್ಕೊಂಡು ನಾವು ದೊಡ್ಡ ದೊಡ್ಡವರೆಲ್ಲ ಅಲ್ಲಿ ವಯಸ್ಸಾದವ್ರು ನಿಂತವ್ರು, ಮಕ್ಳು ಎತ್ಕೊಂಡು ನಿಂತ್ಕೊಳಕ್ಕಾಗಲ್ಲ ರೋಡಲ್ಲಿ.